ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ನಿಮ್ಮ ಮುಂದೆ ಏನಕ್ಕೆ ಬಂದಿದ್ದೀನಿ ಅಂದರೆ, ನಿಮ್ಮ ಮನೆಯಲ್ಲಿ ಉಳಿದಿರೋ ಅನ್ನ ಇರುತ್ತೆ, ಅದನ್ನೆಲ್ಲ ಬಿಸಾಕ್ಬಿಡ್ತೀರ. ಬಿಸಾಕೋ ಬದಲು ಒಂದು ಹೊಸ ರೆಸಿಪಿನ ಕಂಡುಹಿಡಿಯೋಕ್ಕೆ ಅಂತ ಕಂಡುಹಿಡಿದು ನಿಮ್ಮ ಮುಂದೆ ಪ್ರಸ್ತುತಿ ಮಾಡಲಿದ್ದೇನೆ. ನೀವು ಟ್ರೈ ಮಾಡಿ ನೋಡಿ, ತಿಂದಿದ್ರೆ ಚೆನ್ನಾಗಿದ್ದರೆ ಮಾಡಿ, ಚೆನ್ನಾಗಿದ್ದರೆ ಟ್ರೈ ಮಾಡಿ ನೋಡಿ, ಮತ್ತೆ ಟ್ರೈ ಮಾಡ್ತಾಯಿರಿ. ಚೆನ್ನಾಗಿಲ್ಲದಿದ್ದರೆ ನಿಮ್ಮ ಇಷ್ಟ. ಹಾಗೆ ಅದಕ್ಕೆ ಬೇಕಾಗಿರೋ ಪದಾರ್ಥ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನಾನು ಉಳಿದಿರೋ ಅನ್ನನ ಒಂದು ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಅದೊಂಥರ ಈ ಥರ ಮುದ್ದೆ ಮುದ್ದೆ ಥರ ಬರಬೇಕು. ಫುಲ್ ಮುದ್ದೆ ಆದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸ್ವಲ್ಪ ತೆಳ್ಳಗೂ ಇರಬೇಕು, ಸ್ವಲ್ಪ ಮುದ್ದೆ ಥರನೂ ಇರಬೇಕು, ಆಯಿತಾ? ಆ ಥರ ಸ್ಮ್ಯಾಶ್ ಮಾಡಿ ಈ ಥರ ತುಂಬ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು, ಮೊದಲೇ ಮಾಡಿಟ್ಕೊಂಡಿದ್ದೀನಿ, ಆಯಿತಾ? ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಆಯಲ್ ನಿಮ್ಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ತುಂಬ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ಕಮ್ಮಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಾದಮೇಲೆ ಒಂದಷ್ಟು ನಾನು ಈರುಳ್ಳಿನ ಪುಟ್ ಪುಟ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಬೇಡಿ, ತುಂಬ ಕಷ್ಟ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ, ಈ ಥರ ಕಟ್ ಮಾಡ್ಕೊಳ್ಳಿ.
We call it
ಆಮೇಲೆ ಮೆಣಸಿನ್ಕಾಯಿ ಮಾಮೂಲಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ.
and your mind chant the sound of hum.
ಅದನ್ನಷ್ಟನ್ನು ಹಾಕ್ಕೋತೀನಿ. ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ.
Exhale, chant the same. Sa. So when you inhale, it's hum. When you exhale, it's sa.
ಮೆಣಸಿನ್ಕಾಯಿ ಹಾಕ್ಕೊಳ್ಳಿ.
Just try it for 10 minutes. Suddenly you'll see that your mind has calmed down.
ಜಾಸ್ತಿ ಕಟ್ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ.
You're free from tentations,
ಆಮೇಲೆ ಈ ಥರ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
Nature and by your own self-hypnosis, and you'll see the peace that comes out of it. So now open your eyes, go down, thanks to earth for giving us enough to
ನೋಡಿ, ಈ ಥರ ಅದು ನೀಟಾಗಿ ಮಿಕ್ಸ್ ಆಗಬೇಕು. ಸಾಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ.
Kannada guided meditation by Sri.
ಆಯಿತಾ? ಈ ಥರ ನೋಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಕಾಣಿಸ್ತಿಲ್ಲ, ಅದಕ್ಕೆ ಸಾರಿ. ಅನ್ನನ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಫುಲ್ ನುಣ್ಣಗಾಗಬಾರ್ದು, ಫುಲ್ ಗಟ್ಟಿನೂ ಆಗಬಾರ್ದು, ಮೀಡಿಯಮ್ ತಿಳಿನೂ ಇರಬೇಕು, ಸ್ವಲ್ಪ ಗಟ್ಟಿನೂ ಇರಬೇಕು. ಅಂದರೆ ಉಪ್ಪಿಟ್ಟು ಥರ ಇರುತ್ತಲ್ಲ ಆ ಥರ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗುತ್ತೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫುಲ್ ಕೆಳಗೆ ಹೊಟ್ಟೋಗುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು.
सब लोग सीधा बैठिए, ध्यान करते थे।
ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕ ಉಪ್ಪು. ಆಮೇಲೆ ಲಾಸ್ಟಲ್ಲಿ ನೀವು ಟೇಸ್ಟ್ ನೋಡ್ಕೋಬೋದು. ಉಪ್ಪು ಕಮ್ಮಿ ಆಗಿದ್ರೆ ಅಥವಾ ಈರುಳ್ಳಿ ಮೆಣಸಿನ್ಕಾಯಿ ಏನಾದ್ರು ಕಮ್ಮಿ ಆಗಿದ್ರೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಯಾವುದನ್ನೂ ಅನ್ನನೂ ಆಗಲಿ ಅಥವಾ ಮೆಣಸಿನ್ಕಾಯಿ ಆಗಲಿ, ಈರುಳ್ಳಿ ಆಗಲಿ, ಎಣ್ಣೆ ಆಗಲಿ, ಉಪ್ಪಾಗಲಿ, ಯಾವುದನ್ನು ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ತುಂಬ ಕಮ್ಮಿನೂ ಹಾಕ್ಕೊಳಕ್ಕೆ ಹೋಗಬೇಡಿ. ಮೀಡಿಯಮ್ಮಲ್ಲಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಇರಬೇಕು ಎಲ್ಲನೂ. ನೋಡಿ, ಈ ಥರ ಆಗುತ್ತೆ. ನೀವು ಹೀಗೇನೂ ತಿನ್ಬೋದು. ನಿಮ್ಗೆ ಇಷ್ಟ ಆಗಲ್ಲ, ತುಂಬ ತಣ್ಣಗಿರುತ್ತೆ, ತಂಗ್ಳನ್ನ ಉಳ್ದಿರತ್ತೆ, ಆ ಥರ ಎಲ್ಲ ಆದರದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಕರುಕ್ಲಾಗೋ ಥರ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಬೆಸಿದೋ ಥರನೂ ಮಾಡ್ಕೋಬೇಡಿ. ಮೀಡಿಯಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಬೇಯಿಸ್ಕೊಂಡು ನೀವು ಮಾಡ್ಕೋಬೋದು. ನಾನು ಬಿಸಿ ಮಾಡ್ಕೋತೀನಿ. ಬಿಸಿ ಮಾಡ್ಕೊಳ್ಳೋದು ಎಲ್ಲರಿಗೂ ನಿಮ್ಗೆ ಗೊತ್ತು, ಅದರಿಂದ ನಾನು ನಿಮ್ಗೆ ತೋರಿಸಲ್ಲ.
ನಮ್ಮ ಮನಸ್ಸಿನಲ್ಲಿ ಬೆಳೀತಕ್ಕಂಥ ಪ್ರತಿಯೊಂದು ಭಾವನೆಗೂ ಶರೀರದಲ್ಲಿ ಒಂದು ಚಲನೆಯನ್ನು ಉಂಟುಮಾಡುತ್ತೆ.
ಆಮೇಲೆ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸುಮ್ಮನೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಅದು ಟೇಸ್ಟ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ.
ಕೆಲವರಿಗೆ ಅನ್ನಿಸ್ತದೆ, ಸಂತೋಷ ಆದಾಗ ನಮ್ಮ ಒಳಗಡೆ ಯಾವುದೋ ಒಂದು ತತ್ವ ವಿಕಾಸವಾದಲ್ಲಿ ಅನ್ನಿಸ್ತದೆ. ಹಾಗೆ ದುಃಖವಾದಾಗಲೂ ಏನಾದರೂ ದುಃಖ ಭಾವನೆ ಅಥವಾ ಯಾವುದೋ ಒಂದು ಸಂಕುಚಿತವಾದಲ್ಲಿಗೆ ನಮ್ಗೆ ಅನುಭವಿಸಿಕೆ ಬರ್ತದೆ.
ನಿಮಗಿಷ್ಟ ಇದು ಸ್ವಲ್ಪ ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿಲ್ಲ, ಅದರಿಂದ ಗಟ್ಟಿ ಗಟ್ಟಿ ಮತ್ತು ಈ ಥರ ಅಂಟಂಟು ಬರ್ತಾಯಿದೆ. ನೀವು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬೇಕಾದಷ್ಟು ಹಾಕ್ಕೊಳ್ಳಿ, ಯಾವುದನ್ನು ಏರುಪೇರು ಮಾಡೋಕ್ಕೆ ಹೋಗಬೇಡಿ.
ಯಾವ ತತ್ವ ಇದನ್ನ ಒಳಗಡೆ ಹೊರಗಡೆ ಹೋಗುತ್ತದಲ್ಲ, ಉತ್ಸಾಹವಾಗ್ತದೆ, ಉತ್ತೇಜನವಾಗ್ತದೆ, ನನ್ನ ತತ್ವವಾಯಿತು ಅಂತ ಫೀಲಿಂಗ್ಸ್ ಬರ್ತದೆ.
ನೋಡಿ, ತುಂಬ ನೀಟಾಗಿ ಬರುತ್ತೆ. ನೋಡಿ, ಈ ಥರ
ಅದನ್ನ ತಿಳ್ಕೊಳ್ಳದೆ ನಿಧಾನ ಪ್ರಸಾರ ಸತ್ವ ಅಂತ ಕರೀತಾರೆ.
ನಿಮ್ಗೆ ಇಲ್ಲಿಂದ ನೀಟಾಗಿ ಕಾಣಿಸಲ್ಲ, ಮಾಡಿದಾಗ ಕಾಣುತ್ತೆ.
ನಮ್ಮ ಒಳಗಡೆ ಇರ್ತಕ್ಕಂಥ ಯಾವ ಚೈತನ್ಯ ಪ್ರಸಾರವಾಗ್ತದೋ ಅದರ ಬಗ್ಗೆ ಗಮನ ಕೊಡೋದು.
ಅಂಟಂಟು ಬಂದರೆ ಏನಾಗಲ್ಲ, ತುಂಬ ಅಂಟಂಟು ಬರಬಾರ್ದಷ್ಟೆ. ಯಾರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಅಂಟಂಟು ಬರುತ್ತೆ, ಹಾಗಾಗತ್ತೆ ಹಿಂಗಾಗತ್ತೆ ಅಂತ.
ಈಗ ನಾವು ಈಗ ನಮ್ಮ ಶರೀರದ ಒಳಗಡೆ ಆಗಿರ್ತಕ್ಕಂಥ ಪ್ರಭೆ ಇದು ಇನ್ನು ಮುಂದೆ ಆಹಾರ ಮಾಡೋಣ.
ಎರಡು ಥರ ಸ್ಮ್ಯಾಶರ್ ಬರುತ್ತೆ, ನೀವು ಯಾವುದ್ರಲ್ಲಾರು ಸ್ಮ್ಯಾಶ್ ಮಾಡ್ಕೋಬೋದು ಅನ್ನನ. ಸ್ವಲ್ಪ ಚಿಕ್ಕ ಚಿಕ್ಕ ಅಂದರೆ ಅಕ್ಕಿ ನುಚ್ಚು ಥರನಾರು ಬರಬೇಕದು.
ಈಗ ಆರಾಮವಾಗಿ ಮಲ್ಕೊಳ್ಳಿ.
ನುಣ್ಣಗಾಗಬೇಕು, ತುಂಬ ನುಣ್ಣಗಾಗಕ್ಕೆ ಹೋಗಬಾರ್ದು.
ಈಗ ಶರೀರ ಏನೂ ಮಾಡುವಂತಿಲ್ಲ, ಇದೇನು ಮಾಡಬೇಕಾಗಿಲ್ಲ, ವಿಶ್ರಾಮ ಪಡಿಬೇಕಷ್ಟೆ.
ನೋಡಿ, ಇದನ್ನು ಬಿಸಿ ಮಾಡಿಕೊಂಡ್ರೂ ಹಾಕೋಬೋದು, ಅಥವಾ ಹೀಗೇನು ತಿನ್ಬೋದು.
ಶರೀರ ವಿಶ್ರಾಮ ಮಾಡುತ್ತಿದ್ದ ಹಾಗೆ ಮನಸ್ಸು ಅದರ ಒಳಗಡೆ ಚೈತನ್ಯ ಪ್ರಭೆ ವಿಕಾಸವಾಗ್ತಾ ಹೋಗ್ತದೆ.
ಹೀಗೆ ತಿಂದರೆ ಸ್ವಲ್ಪ ಡಲ್ಲಾಗಿರುತ್ತೆ, ಬಿಸಿ ಮಾಡ್ಕೊಳ್ಳೋಂಗಿರ ಮಾಡ್ಕೊಳ್ಳಿ. ಆಯಲ್ ಅಥವಾ ಏನೇ ಬೇಕೆಂದರೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು.
ನೀವು ಮನಸ್ಸನ್ನು ಪ್ರಜ್ಞೆಯನ್ನು ವಿಸ್ತರಿಸಬಾರ್ದಂತ ಇಲ್ಲ, ಅದಕ್ಕೆ ಸಾಧಾರಣ ಅರಿವು ಅಂತ ಇಟ್ಕೊಳ್ಬೇಕು.
ನೋಡಿ, ಈ ಥರ ಬರುತ್ತೆ. ಟ್ರೈ ಮಾಡಿ ನೋಡಿ. ನಂದು ಅಂಟಂಟು ಬಂದಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ, ನಾನು ಸ್ವಲ್ಪ ನೀಟಾಗಿ ಮಾಡಿಲ್ಲ.
ಈಗ ನಾವು ಈ ಕೊಠಡಿಯಲ್ಲಿ ನಾವಿದ್ದೀವಿ.
ನೀವು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ತುಂಬ ನೀರು ಹಾಕ್ಬಿಟ್ಟಿದ್ದೀನಿ ನಾನು, ನೀರು ಹಾಕೋಕೆ ಹೋಗ್ಬೇಡಿ ಯಾರೂ, ಯಾವುದೇ ಕಾರಣಕ್ಕೂ ಒಂದು ತೊಟ್ಟಕ್ಕೂ ನೀರು ಹಾಕಬೇಡಿ.
ಈ ಕೊಠಡಿಯ ಬಗ್ಗೆ ಅರಿವು ಮಲ್ಕೊಳ್ಳಿ ಅಂದ ತಕ್ಷಣ ನೀವು ಕಣ್ಣು ಮುಚ್ಕೊಂಡು ಕೊಠಡಿ ಎಲ್ಲ ಏನಿದೆ ವಸ್ತು ಅಂತ ನೋಡ್ಕೊಳ್ಳಿ.
ನಿಮಗೆ ಸ್ಪೂನಲ್ಲಿ ಆಗಲ್ಲ ನೀಟಾಗಿ, ಸೌಟಲ್ಲಿ ಆಗಲ್ಲ ಅಂದರೆ ನೀವು ಕೈಯಲ್ಲಿ ಮಾಡ್ಕೊಳ್ಬೋದು.
ಪ್ರಜ್ಞೆ ಅರಿವು ಮಾತ್ರ ಬರುತ್ತೆ. ಹಾಗೆ ಯಾವುದೇ ಪ್ರಯತ್ನವಿಲ್ದಿರ ವಿಶ್ರಮಿಸ್ತಾ ಹೋಗ್ತಿದ್ದ ಹಾಗೆ, ನಾವು ಮನಸ್ಸನ್ನು ಹಗುರ ಮಾಡ್ತಾ ಸಡಿಲು ಬಿಡ್ತಾ ಹೋಗ್ತಿದ್ದ ಹಾಗೆ ನಮ್ಮ ಚೈತನ್ಯ, ನಮ್ಮ ಪ್ರಭೆ ಏನಿದೆ ಅದು ವಿಕಾಸವಾಗ್ತಾ ಹೋಗ್ತದೆ.
ನೋಡಿ, ಈ ಥರ ನಾನು ಕೈಯಲ್ಲೂ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಹಿಟ್ಟು ಥರ ಈ ಥರ ಬರಬೇಕು, ಹಿಂಗೆ ಒತ್ಕೊಳ್ಬೇಕು ಆಯ್ತಾ. ಅದು ಸ್ವಲ್ಪ ಹಳೆ, ತುಂಬ ತಂಗಳನ್ನು ಹಾಕ್ಕೊಳಕ್ಕೆ ಹೋಗಬೇಡಿ.
ಈಗ ಆರಾಮಾಗಿ ಕೂತ್ಕೊಂಡು ನಮ್ಮ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳೋಣ.
ನಾನು ಸ್ವಲ್ಪ ಒಂದಿನ ಬಿಟ್ಟಿರೋ ಅನ್ನ ಇದು, ಆದ್ದರಿಂದ ಸ್ವಲ್ಪ ಇದಾಗ್ಬಿಟ್ಟಿದೆ.
ಬಾಯಿಯಿಂದ ಹಾ ಶಬ್ದ ಮಾಡುತ್ತಾ ಆ ಉಸಿರನ್ನು ಹೊರಬಿಡೋಣ.
ನಿಮ್ಮದು ನೀಟಾಗಿ ಬರಲಿಲ್ಲ, ಇದಾಗಲಿಲ್ಲ ಅಂದರೆ ಏನಾದ್ರು ಮಿಸ್ ಆಗಿರುತ್ತೆ, ಯೋಚನೆ ಮಾಡಿಬಿಟ್ಟು ನೀಟಾಗಿ ಮಾಡಿ ಹಾಕ್ಕೊಳ್ಳಿ.
ಹಾ. ಮತ್ತೊಮ್ಮೆ ದೀರ್ಘವಾದ ಉಸಿರು ತೆಗೆದುಕೊಳ್ಳಿ.
ನೋಡಿ, ಉಳಿದಿರೋದು ಅನ್ನದಿಂದ ಒಂದು ಹೊಸ ರೆಸಿಪಿ.
ಉಸಿರು ಹಿಡೀರಿ. ಹಾ ಶಬ್ದದೊಂದಿಗೆ ಉಸಿರನ್ನು ಹೊರಬಿಡೋಣ.
ಎಲ್ಲರಿಗೂ thank you ಹೇಳ್ತಾ, ಎಲ್ಲರಿಗೂ Welcome ಹೇಳ್ತಾ, ಎಲ್ಲನೂ ಹೇಳ್ತಾ, ಎಲ್ಲರಿಗೂ ಬಾಯ್ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ.
ಹಾ.
ಅಂದರೆ ಉಳಿದಿರೋ ಅನ್ನದ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ.
ಕತ್ತುಗಳನ್ನು ಚಲಲಿ ಶರೀರ ಸಡಿಲಿಸಿಕೊಳ್ಳಿ.
ಟೇಸ್ಟ್ ಮಾಡಿ ನೋಡಿ.
ಕೈಗಳನ್ನು ಸಡಿಲಿಸಿಕೊಳ್ಳಿ.
ಒಂದು ಸತಿ ಟ್ರಯಲ್ ಮಾಡಿದ್ದೆ, ಬಟ್ ಅದು ನೀಟಾಗಿ ಬಂದಿಲ್ಲ. ಇದು ಸ್ವಲ್ಪ ಹಳೆ ಅನ್ನೋದಿರೋದ್ರಿಂದ ಇದಾಗ್ಬಿಟ್ಟಿದೆ. ಒಂದಿನ, 2 ದಿನ, 5 ದಿನ, ಒಂದು ವಾರ ಆ ಥರ ಇಟ್ಕೊಂಡಿದ್ದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ.
ಈಗ ನಮ್ಮ ಶರೀರದ ತೂಕದ ಕಡೆ ಗಮನ ಕೊಡೋಣ.
ಅದು ಕೊಳ್ತು ಅಂದರೆ ಹಳ್ಸೋಗಿರುತ್ತೆ. ಮತ್ತು ಅದು ಒಂದಿನ 2 ದಿನ ಹಾಕ್ಕೊಂಡ್ರೆ ಹಳ್ಸೋಗಿರಲ್ಲ, ಬಟ್ ಅದು ಫುಲ್ ಈ ಥರ ಫುಲ್ ಅಂಟಂಟಾಗ್ಬಿಡುತ್ತೆ.
ಶರೀರದ ತೂಕ ಎಷ್ಟೇ ಇರಲಿ, ನೀವು ಕುಳಿತಿರುವ ಆಸನದ ಮೇಲೆ ಅದನ್ನಿರಿಸಿ.
ಅದರಿಂದ ಫುಲ್ ಅಂದರೆ ಫುಲ್ ಅಂಟಾಗುತ್ತೆ, ಕೈಗೆ ಹೋಗೋದೇ ಇಲ್ಲ ಅದು. ಅದರಿಂದ ಇದು ಮಾಡ್ಕೋಬೇಡಿ. ಮಧ್ಯಾಹ್ನ ಮಾಡಿರೋದು ಹಾಕ್ಬೇಡಿ. ನೀವು ಬೇಕಾದರೆ ಬಿಸಿ ಅನ್ನದಿಂದ ಮಾಡಿಕೊಂಡ್ರೆ ಬಿಸಿಯಾಗಿ ನೀಟಾಗಿ ಬರುತ್ತೆ.
ನಿಮ್ಮ ಕುಳಿತಿರುವ ಕುರ್ಚಿ ಅಥವಾ ಆಸನ ನಿಮ್ಮ ತೂಕದಲ್ಲಿ ಮುಖ್ಯವೇನಲ್ಲ.
ಬಿಸಿ ಅನ್ನದಿಂದನೂ ಮಾಡ್ಕೋಬೋದು ಇದನ್ನು. ಬಿಸಿ ಅನ್ನದಿಂದ ಮಾಡಿಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ಅದಕ್ಕೆ ಸ್ಮ್ಯಾಶ್ ಏನು ಅವಶ್ಯಕತೆ ಇಲ್ಲ. ಅದನ್ನ ಸ್ವಲ್ಪ ಬಿಡಿ ಬಿಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಷ್ಟೆ.
ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳೋಣ.
ಅದಕ್ಕೆ ಬಿಸಿ ಈಗ ಮಾಡ್ಕೊಂಡಿರೋ ಬಿಸಿ ಅನ್ನಕ್ಕೆ ಯಾವುದೇ ಕಾರಣಕ್ಕೂ ಸ್ಮ್ಯಾಶ್ ಮಾಡಬೇಡಿ. ಅಂದರೆ ಕೈಯಲ್ಲಿ ಅಥವಾ ಹಿಂಗೆ ಹಿಂಗೆ ಅನ್ನಿ, ಅದು ಬಿಡಿ ಬಿಡಿ ಆಗುತ್ತೆ.
ನಿಧಾನವಾಗಿ ಉಸಿರನ್ನು ಮುಂದೆ ಬಿಡ್ತಾ ಹೋಗೋಣ.
ಅಂದರೆ ಅನ್ನ ಬಿಡಿ ಬಿಡಿ ಬರಬೇಕು. ಆ ಥರ ಬಿಡಿ ಬಿಡಿ ತುಂಬ ಪ್ರತಿಯೊಂದೂ ಬಿಡಿ ಆಗಬೇಕಂತ ಏನಾಗಲ್ಲ, ಸ್ವಲ್ಪ ಒಂದೆರಡು ಅಂಟ್ಕೊಂಡಿದ್ರು ಏನಾಗಲ್ಲ. ಆ ಥರ ಬಿಡಿ ಆದಮೇಲೆ ಸ್ವಲ್ಪ ಕೈಯಲ್ಲಿ ಮಿಕ್ಸ್ ಮಾಡಿಬಿಡಿ. ಏನೂ ಉಪ್ಪು ಗಿಪ್ಪು ಎಣ್ಣೆ ಏನೂ ಹಾಕಬೇಡಿ. ಫಸ್ಟು ಅನ್ನ ಮಾತ್ರ ಆ ಥರ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎಣ್ಣೆ ಉಪ್ಪು ಆ ಥರ ಎಲ್ಲ ಹಾಕ್ಕೋಬೋದು. ಬಿಸಿ ಅನ್ನದಿಂದನೂ ಮಾಡ್ಬೋದು.
ನಿಮ್ಮ ಪೂರ್ಣ ಶರೀರದ ಕಡೆ ಗಮನ ಹರಿಸಿ.
ಮಧ್ಯಾಹ್ನ ಅಥವಾ ಆ ಥರ ಎಲ್ಲ ಮಾಡಿರೋದಾದರೆ ಈ ಥರ ಅಂಟಂಟು ಬರುತ್ತೆ ಅದು ಒಂದಿನದ ಹಿಂದೆ. ಅದರಿಂದ ಈಗ ಮಾಡಿರೋ ಅನ್ನನೂ ಹಾಕ್ಕೋಬೋದು, ಸಂಜೆ ಮಾಡಿರೋ ಅನ್ನನೂ ಹಾಕ್ಕೋಬೋದು. ನೀವು ತಂಗ್ಳನ್ನ 2 ದಿವಸ 4-5 ದಿವಸ ಹಾಕಿ ದಯವಿಟ್ಟು ಹಾಕ್ಕೋಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ. This is a ಅನ್ನದ ಉಪ್ಪಿಟ್ಟು.
ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ.
ಇದನ್ನ ನೀವು ಬಿಸಿ ಮಾಡ್ಕೊಬೋದು.
ಉಸಿರನ್ನು ನಿಧಾನವಾಗಿ ಹೊರಗಾಕಿ ನಿಧಾನವಾಗಿ ಮನವನ್ನು
ಅಂದರೆ ಹಳೆ ಅನ್ನನ ಹಾಕ್ಕೊಂಡಿರೋದನ್ನ ಬಿಸಿ ಮಾಡ್ಕೊಬೋದು. ಅದನ್ನ ಕರಕ್ಲಾಗ ಹಾಗೆ ಯಾವುದೇ ಕಾರಣಕ್ಕೂ ಬೇಯಿಸ್ಕೋಬೇಡಿ. ಕರಕ್ಲಾಗ ಹಾಗೆ ಮಾಡ್ಕೋಬೇಡಿ, ಅನ್ನ ಎಲ್ಲ ಒಂಥರ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊಳ್ಳಿ. ಅದು ಅಂದರೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ಆವಾಗಲೂ ಅಷ್ಟೇ, ಮೊದಲೇ ಎಣ್ಣೆ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದನ್ನ ನೀವು ಟ್ರೈ ಮಾಡಿ ನೋಡಿ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ.
ನಿಮ್ಮ ಶರೀರದ ಸುತ್ತ 6 ಇಂಚು ಅಂತರದ ಜಾಗವನ್ನು.
ಎಲ್ಲರಿಗೂ thank you ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.